ಒತ್ತಾಯ ಮಾಡ್ತಾ ಇದ್ದಾರೆ.
ನೋಡ್ರಿ, ರಾಜ್ಯದಲ್ಲಿ ಈಗ ಇಷ್ಟೊತ್ತು ತಾವು ಕೇಳಿದ್ರಿ, ಇಷ್ಟು ಕಡೆ ಮಳೆ ಆಗಿದೆ, ಜನಕ್ಕೆ ತೊಂದರೆ ಆಗಿದೆ, ಜನ ಕಷ್ಟದಲ್ಲಿದ್ದಾರೆ. ಬಿಜೆಪಿಯವ್ರಿಗೆ ಇದು ಯಾವುದಾದ್ರೂ ಸಂಬಂಧ ಇದೆಯಾ? ರಾಜ್ಯದಲ್ಲಿ ಇವ್ರಿಗೆ ರಾಜಕೀಯ ಮೇಲಾಟ ಮಾಡೋದಕ್ಕೆ ಇದೇನಾ ಸಮಯ? ರಾಜ್ಯದಲ್ಲಿ ಲಕ್ಷಾಂತರ ಜನ ಮಳೆಯಿಂದ ಕಷ್ಟಕ್ಕೆ ಸಿಕ್ಕಾಕೊಂಡಿರೋವಾಗ ಬಿಜೆಪಿಯವ್ರಿಗೆ ಜನಗಳ ಕಡೆಗೆ ಒಂಚೂರು ಗಮನ ಇಲ್ಲ. ಅವ್ರಿಗೇನಾಗಬೇಕು? ಇವರು ರಾಜಕೀಯ ಮೇಲಾಟ ಆಗ್ಬೇಕು. ಕರ್ನಾಟಕದ ಜನ ಓಟ್ ಹಾಕಿ ನೂರ ಮೂವತ್ತಾರು ಸೀಟು ಕೊಟ್ಟು ಗೆಲ್ಸಿ ಮಾಡಿರುವಂಥ ಸರ್ಕಾರವನ್ನ ಏನನ ಮಾಡಿ ಉರುಳಿಸ್ಬೇಕು, ಕೆಡಬೇಕು. ಜನಗಳಿಂದ ಆಯ್ಕೆ ಆಗಿರೋ ಸರ್ಕಾರವನ್ನ ಕೆಡಬೇಕು. ಇಷ್ಟೇ ಅವ್ರಿಗೆ ರಾಜಕೀಯ ಗುರಿ. ಅದಕ್ಕೆ ಸಮಯ ಇಲ್ವಾ, ಸಂದರ್ಭ ಇಲ್ಲ, ಬರೀ ರಾಜಕೀಯ ದಾಹ. ಏನೇ ಮಾಡಿ ಇವರಿಗೆ ಅಧಿಕಾರದಿಂದ ಹೊರಗಡೆ ಇರಕ್ಕಾಗೋದಿಲ್ಲ. ಅಧಿಕಾರದಿಂದ ಹೊರಗಡೆ ಅಂದ್ರೆ ಈ ಮೀನನ್ನ ನೀರಿಂದ ಎತ್ತು ಹೊರಗಡೆ ಬಿಟ್ಟಂಗ ಆಗೋಗಿದೆ ಇವಾಗ ಬಿಜೆಪಿ ಅವರು. ಏನೇ ಮಾಡಿ ಅಧಿಕಾರ ಬೇಕು, ಏನಾರ ಮಾಡಿ ಉರುಳಿಸ್ಬೇಕು ಸರ್ಕಾರ. ಅದಕ್ಕೆ ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ ಆ ಗವರ್ನರ್ನು ಕೂಡ ದುರುಪಯೋಗ ಮಾಡಿಕೊಂಡು ಸರ್ಕಾರನ ಬುಡಮೇಲು ಮಾಡೋದಕ್ಕೆ ಇವರು ಒಂದು ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಇದಕ್ ಮೊದ್ಲು ಏನ್ ಮಾಡಿದ್ರು, ಆ ಇ ಡಿ ಆಫೀಸರ್ನ ಕಳಿಸ್ಬಿಟ್ಟು ವಾಲ್ಮೀಕಿ ನಿಗಮದ ಹಗರಣದ ಸಂದರ್ಭದಲ್ಲಿ ಬಲವಂತವಾಗಿ ಮುಖ್ಯಮಂತ್ರಿಗಳ ವಿರುದ್ಧ ಸುಳ್ಳು ಹೇಳಿಕೆ ಕೊಡಿಸೋದಕ್ಕೆ ಪ್ರಯತ್ನ ಮಾಡಿದ್ರು. ಒಬ್ಬ ಕಲ್ಲೇಶ್ ಅಂತ ಅಧಿಕಾರಿಯನ್ನ ಕರೆದ್ಬಿಟ್ಟು ಸಿ ಎಂ ಹೆಸರು ಹೇಳು ಅಂತೇಳಿ ಬಲವಂತ ಮಾಡಿ ಸಿ ಎಂ ಅನ್ನ ಸಿಕ್ಸೋದಕ್ಕೆ ಪ್ರಯತ್ನ ಮಾಡಿದ್ರು. ಅವನು ಬಗ್ಗಲಿಲ್ಲ. ಬಗ್ಗದೆ ಹೋದಾಗ ಅವನಿಗೆ ಎದುರಿಸಿದ್ರು, ನೀನೇನಾದ್ರೂ ಸಿ ಎಂ ವಿರುದ್ಧ ಹೇಳಿಕೆ ಕೊಡ್ಲಿಲ್ಲ ಅಂದ್ರೆ ನಿನ್ಗೆ ಏಳು ವರ್ಷ ಜೈಲ್ಗೆ ಹಾಕ್ತೀವಿ ಅಂತ ಎದುರಿಸ್ತಾರೆ ಒಬ್ಬ ಸರ್ಕಾರಿ ಗ್ರೂಪ್ ಎ ಅಧಿಕಾರಿಗೆ. ನೀನೇನಾದ್ರೂ ಸಿ ಎಂ ವಿರುದ್ಧ ಅದೇ ಹೇಳಿಕೆ ಕೊಟ್ರೆ ನಿನ್ಗೆ ಎಲ್ಲಾ ರಕ್ಷಣೆಯನ್ನ ನಾವು ಕೊಡ್ತೀವಿ, ಇಲ್ಲ ಅಂತಂದ್ರೆ ನಿನಗೆ ಇಡಿಯ ರುದ್ರಾವತಾರ ಏನು ಅನ್ನೋದನ್ನ ತೋರಿಸ್ತೀವಿ ಅಂತ ಅವನ ಮೇಲೆ ಎದುರಿಸಿ ಬೆದರಿಸಿ ಸುಳ್ಳು ಹೇಳಿಕೆಯನ್ನ ಕೊಟ್ಟು ಈ ಇಡೀ ವಾಲ್ಮೀಕಿ ನಿಗಮದ ಹಗರಣವನ್ನ ಮುಚ್ಚಾಕಿ ಅದನ್ನ ರಾಜಕೀಯಕ್ಕೆ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರು. ಆತ ಹೋಗಿ ಯಾವುದಕ್ಕೂ ಬಗ್ಗದೆ ಧೈರ್ಯವಾಗಿ ಎಫ್ ಐ ಆರ್ ಹಾಕಿದ್ದಾನೆ. ಇವತ್ತು ಇಡಿ ಅಧಿಕಾರಿ ನನ್ನ ಮೇಲೆ ಈ ರೀತಿಯಾದಂಥ ಬಲವಂತದ ಸುಳ್ಳು ಹೇಳಿಕೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದು ಅಲ್ಲಿಗೆ ನಿಂತಿದೆ ಈಗ. ಅದಾದ್ಮೇಲೆ ಈಗ ಯಾವ ತರ ಇಡಿಯನ್ನ ದುರುಪಯೋಗ ಮಾಡಿಕೊಂಡ್ರು ಅದೇ ತರ ಈಗ ಗವರ್ನರ್ನರ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ. ಇದೇನ್ ಕರ್ನಾಟಕ ಮೊದ್ಲೇನಲ್ಲ, ನಿಮಗೆ ಸಾಲು ಸಾಲು ಕೇಸುಗಳಿದಾವೆ ನೋಡಿ. ಈಗ ಸುಪ್ರೀಂ ಕೋರ್ಟ್ನಲ್ಲಿ ವೆಸ್ಟ್ ಬೆಂಗಾಲ್ ಗವರ್ನರ್ ಮೇಲೆ, ತಮಿಳುನಾಡು ಗವರ್ನರ್ ಮೇಲೆ, ಜಾರ್ಖಂಡ್ ಗವರ್ನರ್ ಮೇಲೆ, ಕೇರಳ ಗವರ್ನರ್ ಮೇಲೆ, ಪಂಜಾಬ್ ಗವರ್ನರ್ ಮೇಲೆ, ಎಲ್ಲ ಗವರ್ನರ್ಗಳ ಮೇಲೆ ಸುಪ್ರೀಂ ಕೋರ್ಟಲ್ಲಿ ಇವತ್ತು ಕೇಸುಗಳು ನಡೀತಾ ಇದ್ದಾವೆ. ಇದು ಪತ್ರಿಕೆಯಲ್ಲಿ ಬಂದಿರೋದು. Supreme Court ruling on governor powers will be a game changer for federal disputes ಅಂತ ಹೇಳಿ ಇಲ್ಲೇನ್ ಹೇಳ್ತಾರೆ, the office of governor has begun to play a disproportionate role in the affairs of opposition ruled states, particularly since the Narendra Modi government won ಅಂತ ಹೇಳಿ. Most opposition ruled states, namely Kerala, West Bengal, Punjab, Telangana, Jharkhand and Tamil Nadu have had problems with respective governors who sought to display overbearing attitudes vis-a-vis elected state governments. Some of these governments of late have begun to knock the doors of judiciary, seeking judicial remedies to ensure smooth governance. ಅದನ್ನೇ ಇವತ್ತು ಮುಂದುವರಿಸಿ ಕರ್ನಾಟಕದಲ್ಲೂ ಕೂಡ ರಾಜ್ಯಪಾಲರನ್ನ ದುರುಪಯೋಗ ಮಾಡಿಕೊಂಡು ಜನ ಕನ್ನಡಿಗರಿಂದ ಆಯ್ಕೆ ಆಗಿರುವ ಕಾಂಗ್ರೆಸ್ ಸರ್ಕಾರವನ್ನ ಬುಡಮೇಲು ಮಾಡ್ತಕ್ಕಂಥ ಪಿತೂರಿ ಬಿಜೆಪಿಯವರು ರಾಜ್ಯಪಾಲರ ಕಡೆಯಿಂದ ಮಾಡಿಸ್ತಾ ಇದ್ದಾರೆ. ಆದ್ರೆ ನಾವು ಅದಕ್ಕೆ ಬಗ್ಗೋರಲ್ಲ. ನಾವು ಸುಪ್ರೀಂ ಕೋರ್ಟ್ಗೂ ಹೋಗ್ತೇವೆ, ಬೀದಿಗಿಳಿದು ಕೂಡ ಹೋರಾಟ ಮಾಡ್ತೇವೆ. ಇವತ್ತು ರಾಜ್ಯಪಾಲರು ಮಾಡ್ತಾ ಇರೋದು ನ್ಯಾಯನ ಅಂತ ನೀವೇ ಹೇಳಬೇಕು. ರಾಜ್ಯಪಾಲರಿಗೆ ಬೇರೆ ಬೇರೆ ಕೇಸುಗಳಲ್ಲಿ ಅವ್ರ ಹತ್ರ ಒಂದು ಜನಾರ್ದನ್ ರೆಡ್ಡಿ ವಿರುದ್ಧ, ಇನ್ನೊಂದು ಅವರು ಶ್ರೀಮತಿ ಜೊಲ್ಲೆ ಅವರ ವಿರುದ್ಧ, ನಿರಾಣಿಯವರ ವಿರುದ್ಧ ಲೋಕಾಯುಕ್ತದವರು ಪರ್ಮಿಷನ್ ಕೇಳಿದ್ದಾರೆ, ತನಿಖೆ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಕೊಡಿ ಅಂತೇಳಿ. ಇದನ್ನ ಮಾತ್ರ ಗವರ್ನರ್ ಹಂಗೆ ಹಾಕೊಂಡು ಕೂತ್ಕೊಂಡಿದ್ದಾರೆ. ಇವು ಬಂದು ಒಂದ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮನವಿ ಬಂದಿದೆ ಗವರ್ನರ್ಗೆ. ಯಾರಿಂದ ಬಂದಿರೋದು? ಲೋಕಾಯುಕ್ತ ಇಂದ ಬಂದಿದೆ. ಲೋಕಾಯುಕ್ತವ್ರು ಕೇಳಿದ್ರೆ ಪರ್ಮಿಷನ್ ಕೊಡೋದಿಲ್ಲ. ಇವ್ರು ಯಾರೋ ಒಬ್ರು ಖಾಸಗಿ ವ್ಯಕ್ತಿ ಸುಪ್ರೀಂ ಕೋರ್ಟ್ ಅಲ್ಲಿ ಛೀಮಾರಿ ಹಾಕ್ಸ್ಕೊಂಡಿರೋರು ಬಂದು ಬೆಳಿಗ್ಗೆ ಹನ್ನೊಂದುವರೆಗೆ ಅರ್ಜಿ ಕೊಟ್ರೆ ಸಾಯಂಕಾಲ ನೀವು ಶೋಕಾಸ್ ನೋಟಿಸ್ ಕೊಡ್ತೀರಿ. ಇದು ಸಂವಿಧಾನದ ಅಡಿಯಲ್ಲಿ ರಾಜ್ಯಪಾಲರು ಕೆಲಸ ಮಾಡ್ತಾ ಇದ್ದಾರಾ, ಸಂವಿಧಾನದ ತದ್ವಿರುದ್ಧವಾಗಿ ರಾಜ್ಯಪಾಲರು ಕೆಲಸ ಮಾಡ್ತಾ ಇದ್ದಾರಾ ಅಂತ ನಾನು ನೇರವಾಗಿ ಕೇಳಲಿಕ್ಕೆ ಬಯಸ್ತೇನೆ. ನೀವು ಸಂವಿಧಾನದ ಕೆಳಗಡೆ ಗವರ್ನರ್ ಆಗಿದ್ದೀರಾ, ಸಂವಿಧಾನದ ಮೇಲ್ಗಡೆ ಕೂತಿದ್ದೀರಾ? ನೀವು ಸಂವಿಧಾನ ಎತ್ತಿ ಹಿಡಿಯೋದಕ್ಕೆ ಬಂದಿದ್ದೀರಾ, ಸಂವಿಧಾನವನ್ನ ಹಾಳು ಮಾಡಕ್ಕೆ ಬಂದಿದ್ದೀರಾ, ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ಬಂದಿದ್ದೀರಾ? ಜನಗಳಿಂದ ಆಯ್ಕೆ ಆಗಿರೋ ಸರ್ಕಾರವನ್ನ ಬುಡಮೇಲು ಮಾಡಿ ಪ್ರಜಾಪ್ರಭುತ್ವವನ್ನು ಕಿತ್ತು ಹಾಕಕ್ಕೆ ಬಂದಿದ್ದೀರಾ? ಉತ್ತರ ಕೊಡ್ಬೇಕು ಮಾನ್ಯ ರಾಜ್ಯಪಾಲರು. ಬಿಜೆಪಿಯವರು ಇವತ್ತು ರಾಜ್ಯದ ಜನ ಸಂಕಷ್ಟದಲ್ಲಿರುವಾಗ ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ ಕೆಲಸ ಮಾಡೋದು ಬಿಟ್ಬಿಟ್ಟು ಕೇವಲ ರಾಜಕೀಯ ಅಧಿಕಾರದ ದಾಹಕ್ಕೋಸ್ಕರ ರಾಜಕೀಯ ಮೇಲಾಟವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಜನ ಎಲ್ಲವನ್ನು ಗಮನಿಸ್ತಾರೆ. ಇವತ್ತಲ್ಲ ನಾಳೆ ಇದಕ್ಕೆ ಅವರು ಜನ ಪಾಠ ಕಲಿಸ್ತಾರೆ. ದೇಶದಲ್ಲಿ ಇವರು ಸುಮಾರು ಸರ್ಕಾರಗಳನ್ನ ಉರುಳಿಸಿದ್ದಾರೆ. ಹಂಗೆ ಈ ಬಾರಿನೂ ಕೂಡ ಕರ್ನಾಟಕದಲ್ಲಿ ಉರುಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಸಂಘಟಿತವಾಗಿ ಇದರ ವಿರುದ್ಧ ಹೋರಾಟ ಮಾಡ್ತೇವೆ, ಸಂವಿಧಾನ ಪರವಾಗಿ ಹೋರಾಟ ಮಾಡ್ತೇವೆ, ನ್ಯಾಯಾಂಗದಲ್ಲೂ ಹೋರಾಟ ಮಾಡ್ತೇವೆ, ಬೀದಿಗಿಳಿದು ಕೂಡ ಹೋರಾಟ ಮಾಡ್ತೇವೆ, ಪ್ರಜಾಪ್ರಭುತ್ವ ಸಂವಿಧಾನವನ್ನ ಉಳಿಸ್ತೇವೆ. ನೋಡಿ, ಬಿಜೆಪಿ ಕೇಂದ್ರದಲ್ಲಿ ಬಂದ ಮೇಲೆ ಎಲ್ಲೆಲ್ಲಿ ಅಪೋಸಿಷನ್ ಪಾರ್ಟಿ ಸರ್ಕಾರಗಳಿದಾವೆ ಎಲ್ಲ ರಾಜ್ಯಗಳಲ್ಲೂ ಇದೇ ಪರಿಪಾಠ ಆಗಿದೆ. ಪಂಜಾಬಲ್ಲಿ ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಇದೆ, ತೆಲಂಗಾಣದಲ್ಲಿ ಹಿಂದೆ ಟಿ ಆರ್ ಎಸ್ ಇತ್ತು, ಇವತ್ತು ಕಾಂಗ್ರೆಸ್ ಇದೆ. ವೆಸ್ಟ್ ಬೆಂಗಾಲ್ನಲ್ಲಿ ತಗೊಳ್ಳಿ, ಜಾರ್ಖಂಡ್ ತಗೊಳ್ಳಿ, ತಮಿಳುನಾಡು, ಕೇರಳ. ಸೊ ಬಿಜೆಪಿ ಬಂದ ಮೇಲೆ ಅವರು ಗವರ್ನರ್ ಕಚೇರಿಗಳನ್ನ ರಾಜಕೀಯಕ್ಕೆ ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದು ವಾಡಿಕೆ ಆಗ್ಬಿಟ್ಟಿದೆ. ಕರ್ನಾಟಕದಲ್ಲಿ ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಗವರ್ನರ್ ಅವ್ರದ್ದು ಏನು ಸುದ್ದು ಸದ್ದು ಸುದ್ದಿ ಇಲ್ಲ, ವಾಯ್ಸೇ ಇರಲಿಲ್ಲ. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದೆ, ಬಿಜೆಪಿ ಅವರಿಗೆ ಅಧಿಕಾರಕ್ಕೆ ವಾಪಸ್ ಬರ್ಬೇಕು. ಈಗ ರಾಜ್ಯಪಾಲರು ಸಡನ್ ಆಗಿ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಮಾನ್ಯ ರಾಜ್ಯಪಾಲ ಸಾಹೇಬ್ರೆ, ತಾವು ಯಾಕೆ ಶಶಿಕಾಂತ ಶಶಿಕಲಾ ಜೊಲ್ಲೆ ಹಾಗೂ ಶ್ರೀ ನಿರಾಣಿಯವರು ಹಾಗೂ ಶ್ರೀ ಜನಾರ್ದನ್ ರೆಡ್ಡಿಯವರು ಅವರಿಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಲೋಕಾಯುಕ್ತದವರು ಕೇಳಿದ್ದಾರೆ. ಇದಕ್ಕೆ ಯಾಕೆ ತಾವು ಇಲ್ಲಿವರೆಗೂ ಪರ್ಮಿಷನ್ ಕೊಟ್ಟಿಲ್ಲ? ಈ ವ್ಯಕ್ತಿಗಳಿಗೆ ಯಾಕೆ ತಾವು ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ? ಓದ್ಬೇಕಾ? ಓದಿ ಹೇಳ್ತೇನೆ ತಮ್ಗೆ. ಜನಾರ್ದನ್ ರೆಡ್ಡಿಯವರ ಪ್ರಕರಣದಲ್ಲಿ ಆರೋಪಿತರು ಆದಾಯಕ್ಕಿಂತ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಿನ ಅಕ್ರಮ ಆಸ್ತಿ ಹೊಂದಿರುವುದು ತನಿಖೆಯಿಂದ ಸಾಬೀತಾಗಿರುವುದರಿಂದ ಆರೋಪಿತರನ್ನು ಶಿಕ್ಷಾರ್ಹ ಅಪರಾಧವಾಗಿರುವುದರಿಂದ ತನಿಖೆಯಿಂದ ದೃಢಪಟ್ಟಿರುತ್ತದೆ. ಹಾಗಾಗಿ ಅಭಿಯೋಜನಾ ಮಂಜೂರಾತಿ ಆದೇಶವನ್ನು ಮಂಜೂರು ಮಾಡುವಂತೆ ಈ ಮೂಲಕ ತಮ್ಮಲ್ಲಿ ಕೋರಿದೆ. ಯಾರು ಕೇಳಿರೋದು? ಕರ್ನಾಟಕ ಲೋಕಾಯುಕ್ತ. ಇನ್ನು ಬೇಕಾದ್ರೆ ಓದಿ ಹೇಳ್ತೀನಿ ಬೇರೆ ಪ್ರಕರಣಗಳು ಕೂಡ. ಕೇಳಿ ಲೋಕಾಯುಕ್ತದವ್ರು ಕೇಳಿದ್ರೆ ತಾವು ಪರ್ಮಿಷನ್ ಕೊಡದೆ ಕೂತಿದ್ದೀರಲ್ಲ, ಇದಕ್ಕೆ ಉತ್ತರ ಕೊಡಿ. ಕನ್ನಡಿಗರು ಉತ್ತರ ಕೇಳ್ತಾ ಇದ್ದಾರೆ ತಮ್ಮಿಂದ. ತಾವು ಇಲ್ಲಿ ಸಂವಿಧಾನ ಎತ್ತಿಡಿಯೋದಕ್ಕೆ ಬಂದಿದ್ದೀರಾ ಅಥವಾ ಸಂವಿಧಾನವನ್ನ ಗಾಳಿಗೆ ತೂರಿ ರಾಜಕೀಯ ಮಾಡಕ್ ಬಂದಿದ್ದೀರಾ? ಇದಕ್ಕೆ ನೀವು ಕನ್ನಡಿಗರನ್ನ ತುಳಿದು ಡೆಲ್ಲಿ ಆಳ್ವಿಕೆಗೆ ತಕ್ಕ ಹಾಗೆ ಕೈಗೊಂಬೆಯಾಗಿ ಕೆಲಸ ಮಾಡಬೇಕು ಕನ್ನಡಿಗರು ಅಂತ ಹೇಳಿದ್ರೆ ನಾವು ಒಪ್ಪೋದಿಲ್ಲ. ಕನ್ನಡಿಗರಿಂದ ಆಯ್ಕೆ ಆಗಿರುವ ಸರ್ಕಾರ ನಮ್ಮದು ಸ್ವಾಭಿಮಾನಿಗಳ ಸರ್ಕಾರ. ನೀವು ಈ ತರ ಎಲ್ಲಿಂದನೋ ಡೆಲ್ಲಿಯ ದಬ್ಬಾಳಿಕೆಯನ್ನ ನಮ್ಮ ಮೇಲೆ ಮಾಡಿ ನಮ್ಮನ್ನ ಕೈಗೊಂಬೆಯಾಗಿ ಆ ಮಟ್ಟಕ್ಕೆ ಇಳಿಸೋದಕ್ಕೆ ನಾವು ಬಿಡೋದಿಲ್ಲ.